ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಮಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಭಾಳ ವಿಶೇಷವಾಗಿ ನಮಗೆ akshaya tritiya ಬರ್ತಿದೆ, ಜೊತೆಗೆ ಅವತ್ತು ಬಸವ ಜಯಂತಿ ಕೂಡ ಹೌದು. ಬುಧವಾರ ಮೂವತ್ತನೇ ತಾರೀಕು. ಖಂಡಿತ ಭಾಳ ವಿಶೇಷವಾಗಿ ಶುಭ ಮುಹೂರ್ತ ಇರ್ತಕ್ಕಂಥ ಕಾಲ. ನೋಡಿ, ನಾನು ಆಲ್ರೆಡಿ ವೈಯಕ್ತಿಕ ರಾಶಿಗಳ ಒಂದು ಅಭಿವೃದ್ಧಿಗೋಸ್ಕರ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ತಿಳಿಸ್ತಾ ಬಂದಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ತುಲಾ ರಾಶಿ ಮತ್ತು ವೃಶ್ಚಿಕ ರಾಶಿಯವರದ್ದು, ತುಲಾ ಮತ್ತು ವೃಶ್ಚಿಕ ರಾಶಿಯವರ ಅಭಿವೃದ್ಧಿ ಕಾರ್ಯಗಳು ಹೇಗೆ ಮಾಡ್ಕೋಬೇಕಾಗತ್ತೆ, ವೈಯಕ್ತಿಕವಾಗಿ ಯಾವ ಒಂದು ಕ್ಷೇತ್ರ ಫಲ ಜಾಸ್ತಿ ಆಗಬೇಕು, ಇದು ಭಾಳ ಮುಖ್ಯ ಅಲ್ವಾ? ನೋಡಿ, ಚಂದ್ರನ ಸ್ಥಾನ ಉಚ್ಚ ಸ್ಥಾನದಲ್ಲಿರ್ತಕ್ಕಂಥದ್ದು. ತುಲಾರಾಶಿಯವರ ಒಂದು ರಾಶಿಯ ತತ್ವ ಏರಿ ಮೋಡ, ಅಂದರೆ ಬದಲಾಗ್ತಕ್ಕಂಥ ಗುಣ. ಸ್ವಲ್ಪ ಮಟ್ಟಿಗೆ ಅವರು ಒಂದು ನ್ಯಾಯಕ್ಕೆ ಬದ್ಧವಾಗಿ ಇರ್ತಕ್ಕಂಥ ಗುಣಗಳಿರ್ತದೆ. ಸಣ್ಣ ಪುಟ್ಟ ಸಂಕಷ್ಟಗಳನ್ನು ಕೂಡ ಎದುರಿಸ್ತಕ್ಕಂಥದ್ದು ಅವರಲ್ಲಿ ನೋಡ್ತೀವಿ. ಜೊತೆಗೆ ಈ ತುಲಾರಾಶಿಯವರು ಸಾಧ್ಯವಾದಷ್ಟು ಕೂಡ ಈ ಜನಗಳ ಒಂದು ಇಂಟರ್ಯಾಕ್ಷನ್ಸ್ ಆಗಿರ್ಬೋದು, ಮತ್ತು ಒಂದು ವ್ಯಾಪಾರ ಧರ್ಮ ಆಗಿರ್ಬೋದು, ಒಂದು ನ್ಯಾಯಯುತವಾಗಿರ್ತಕ್ಕಂಥ ಬದ್ಧತೆ ಆಗಿರ್ಬೋದು, ಈ ತುಲಾರಾಶಿಯವರ ಒಂದು ತತ್ವ ಕೂಡ ಅದೇ ಆಗುತ್ತೆ. ಸಪ್ತಮ ಸ್ಥಾನ ಶುಕ್ರ, ಅಲ್ಲಿ ನೋಡಿ ಭಾಳ ಮುಖ್ಯವಾಗಿ ಸಂಗಾತಿಯ ವಿಚಾರ, ಅಂದರೆ ಮದುವೆ ವಿಚಾರಗಳು ಅಂತ ನೋಡಿದ್ವಿ. ಸಾರ್ವಜನಿಕ ವಿಚಾರಗಳು, ತಲ್ಲೀನತೆ ಜಾಸ್ತಿ. ಈ ಒಂದು ರಾಶಿ ತತ್ವರದ್ದು ಮನಸ್ಥಿತಿ ಸರಿ ಮಾಡ್ಕೋಬೇಕು ಭಾಳ ಮುಖ್ಯವಾಗಿ. ಇನ್ನೊಂದು ವಿಚಾರ, ಯಾರು ತುಲಾರಾಶಿಯಲ್ಲಿದ್ದಿರೋ ಜಲಸ್ಸನ್ನು, ಇನ್ನೊಂದು ರೀತಿಯ ವ್ಯಕ್ತಿಗಳ ಬಗ್ಗೆ ಜಲಸ್ಸನ್ನು ಕಡಿಮೆ ಮಾಡ್ಕೋಬೇಕು. ನಂದೇ ನಡಿಬೇಕು ಅಂತಕ್ಕಂಥ ವಾದಗಳು ಜಾಸ್ತಿ ಬೇಡ. ಇದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇದರಿಂದ ಸಣ್ಣ ಪುಟ್ಟ ವೈವಾಹಿಕ ಜೀವನದಲ್ಲೂ ಸಮಸ್ಯೆ ಬಂದ್ಬಿಡುತ್ತೆ, ನೆಮ್ಮದಿ ಕೆಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಈ ತುಲಾರಾಶಿಯರ ತತ್ವ ಹೇಳ್ದೆ. ಆದರೆ ಈ ಒಂದು ಬೆಳವಣಿಗೆಯ ಕಾಲ, ಏನು ಬೆಳವಣಿಗೆ ಮಾಡ್ಕೋಬೇಕು ತುಲಾರಾಶಿಯವರು? akshaya tritiya ದಿನಗಳಂದು ಬೆಳವಣಿಗೆ ಏನು ವೃದ್ಧಿಯನ್ನು ಮಾಡ್ಕೋಬೇಕು ಇವರು ಜಾತಕದ ಪ್ರಕಾರ. ನೋಡಿ, ಭಾಳ ಮುಖ್ಯವಾಗಿ ಇದನ್ನು ಆ ಆ akshaya tritiya ಆಚರಣೆಯನ್ನು ಮಾಡೋದ್ರಿಂದ ನಿಮಗೆ ಬಹಳ ಮುಖ್ಯವಾಗಿ ಆರ್ಥಿಕ ಬೆಳವಣಿಗೆ ಮತ್ತು ಸಂತೋಷದ ಸಂಬಂಧಗಳು ಅಂತ ನೋಡಿದ್ವಿ. ನೋಡಿ, ಅದಕ್ಕೆ ಹೇಳಿದ್ದು ಸಂತೋಷದ ಒಂದು ಸಂಬಂಧಗಳಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿ ಅಕ್ಷಯದಲ್ಲಿ ತೃತೀಯ ಅಕ್ಷಯ ತೃತೀಯದಲ್ಲಿ ಬರ್ತದೆ.
ಅದಕ್ಕೋಸ್ಕರ ಇಷ್ಟ ದೇವತೆ, ಹಾಗೆ ಮುಹೂರ್ತ ಭಾಗಗಳು, ಕೆಲವೊಂದು ದಾನಗಳು, ಕೆಲವೊಂದು ಮಂತ್ರಗಳು ಅತ್ಯದ್ಭುತವಾಗಿರ್ತಕ್ಕಂಥ ಶುಭತ್ವವನ್ನು ಕೊಡುತ್ತೆ. ಹಾಗಾಗಿ ನೋಡಿ, ಅತ್ಯುತ್ತಮವಾಗಿರ್ತಕ್ಕಂಥ ಮುಹೂರ್ತ ಭಾಗ ಇವರಿಗೆ ಸಾಯಂಕಾಲದ ಸಮಯ ನಾಲ್ಕೂವರೆಯಿಂದ ಆರು ಗಂಟೆ ಸಮಯದವರೆಗೂ ಕೂಡ ಉತ್ತಮದ ವಾತಾವರಣ, ಅಂದರೆ ಉತ್ತಮ ಶು ಅತ್ಯುತ್ತಮ ಮುಹೂರ್ತ ಭಾಗ ಇವರಿಗೆ ಎಕ್ಸ್ಪೆಷಲ್ ಇರ್ತಕ್ಕಂಥದ್ದು. ಇವರು ಸಹಿತವಾಗಿ ಬೆಳ್ಳಿಯನ್ನು ಕೊಂಡ್ಕೊಂಬನ್ನಿ. ಬೆಳ್ಳಿಯ ಒಂದು ನಾಣ್ಯ, ಬೆಳ್ಳಿಯ ಒಂದು ವಸ್ತುಗಳು ಯಾವುದಾದ್ರೂ ಆಗಿರ್ಬೋದು, ನಿಮಗೆ ಸಾಂಕೇತಿಕವಾಗಿ ಅಭಿವೃದ್ಧಿಯ ಒಂದು ತತ್ವವನ್ನು ಕೊಡ್ತದೆ. ಜೊತೆಗೆ ಭಾಳ ವಿಶೇಷವಾಗಿ ನೀವು ಮಾಡ್ತಕ್ಕಂಥದ್ದು ನಿಮ್ಮ ಇಷ್ಟ ದೇವತೆಗೆ ಅಥವಾ ದುರ್ಗಾದೇವತೆಗೆ ನೋಡಿ ಮಾಡ್ತಕ್ಕಂಥದ್ದು ಮೊಸರು ಅಥವಾ ಸಕ್ಕರೆಯನ್ನು ಅರ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಮನೆಯಲ್ಲಿ ಒಂದು ಗುಲಾಬಿ ಸ್ಫಟಿಕ ಶಿಲೆಯನ್ನು ಇಡ್ತಕ್ಕಂಥದ್ದು ನೋಡಬಹುದು, ಸ್ಪಿಯರ್ ಅಂತ ಕೂಡ ಬರ್ತದೆ. ಆ್ಯಕ್ಚುಲಿ ಇವರು ಈ ಒಂದು ಒಂದು ದಿನಮಾನಗಳಲ್ಲಿ ಈ ಥರದ ವಸ್ತುಗಳನ್ನು ಇಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಸಂಬಂಧಗಳಲ್ಲಿ ಉತ್ಕೃಷ್ಟತೆ ಬರುತ್ತೆ. ಅದಕ್ಕೆ ಅದಕ್ಕೆ akshaya tritiya ನಮಗೆ ಸ್ವಾಭಾವಿಕವಾಗಿ ಕೆಲವೊಂದು ವಿಚಾರಗಳು ಸಣ್ಣ ಪುಟ್ಟದ್ದಿರ್ಬೋದು, ಆದರೆ ಮುಹೂರ್ತ ಭಾಗಗಳು ಹಾಗೆ ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ದಿನಗಳು, ನಮಗೆ ಕಾಲಘಟ್ಟವಾಗಿ ಬಂದಿರತಕ್ಕಂಥ ದಿನಮಾನಗಳು ಅತ್ಯಂತ ಶುಭವನ್ನು ಕೊಡುತ್ತೆ. ಚಂದ್ರನ ಸ್ಥಾನಮಾನ ನೋಡಿ, ಗಜಕೇಸರಿ ಯೋಗ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ನಾನು ನಿಮಗೆ ಅದನ್ನು ಒಂದು ಸಪರೇಟ್ ವಿಡಿಯೋ ಕೊಡ್ತಾನೆ, ಅದು ನೋಡ್ಕೊಳ್ಳಿ. ಅದನ್ನು ಮ್ಯಾಕ್ಸಿಮಮ್ ಯಾವ ರೀತಿ ಇರುತ್ತೆ, ಅಕ್ಷಯ ತೃತೀಯದ ಮಹತ್ವ ಏನಿರ್ತದೆ ಅನ್ನೋ ತಿಳಿಸ್ಕೊಡ್ತೀನಿ. ಇದು ವೈಯಕ್ತಿಕವಾಗಿ ನಿಮ್ಮ ಬೆಳವಣಿಗೆಗೆ. ಈ ದಿನ ನೀವು ಅತ್ಯದ್ಭುತವಾಗಿರ್ತಕ್ಕಂಥ ಈ ಪ್ರಯೋಜನ, ಆರ್ಥಿಕ ಬೆಳವಣಿಗೆ, ಆರ್ಥಿಕ ವೃದ್ಧಿ ಇರ್ತಕ್ಕಂಥದ್ದು ಇವೆಲ್ಲ ಮಾಡಿದ್ರೆ ಗುಲಾಬಿ ಸ್ಫಟಿಕ ಹಾಗೆ ಜೊತೆಗೆ ಸ ಸಂಬಂಧಗಳಲ್ಲಿ ವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ. ನೀವು ಓಂ ರೀಂ ದುಂ ದುರ್ಗಾಯೈ ನಮಃ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ. ಓಂ ರೀಂ ದುಂ ದುರ್ಗಾಯೈ ನಮಃ ನೂರ ಎಂಟು ಬಾರಿ ಈ ಶುಭ ಮುಹೂರ್ತದಲ್ಲಿ ಹೇಳ್ತಕ್ಕಂಥ ಕೆಲಸ ಮಾಡಿ. ವೈಯಕ್ತಿಕವಾಗಿ ಮುಹೂರ್ತ ಭಾಗವನ್ನೇ ನಾನು ಇಟ್ಟಿದ್ದೇನೆ. ಅದನ್ನು ನೀವು ಪ್ರಾರ್ಥನೆಯನ್ನು ಮಾಡೋದ್ರಿಂದ ಖಂಡಿತವಾಗಿ ಆರ್ಥಿಕ ಬೆಳವಣಿಗೆ ಮತ್ತು ಸಂಬಂಧಗಳಲ್ಲಿ ಬಿರುಕಿಲ್ತಕ್ಕಂಥದ್ದು ದೂರ ಆಗ್ತದೆ, ಅಕ್ಷಯ ವೃದ್ಧಿ ಬರ್ತಕ್ಕಂಥದ್ದಿರುತ್ತೆ. ಅದೇ ರೀತಿಯಾಗಿ ruchika rashi ನೋಡೋಣ. ನೋಡಿ, ruchika ರಾಶಿಯವ್ರದ್ದು ಎಲ್ಲ ಸ್ಥಿತಿಗತಿಗಳು ಓಕೆ. ಮನಸ್ಥಿತಿಗಳು ಪ್ರೀತಿ ಕೊಡ್ತೀರಿ, ಹಂಚ್ತೀರಿ, ಕೆಲವೊಂದು ಮೋಸ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ, ಇದ್ದಕ್ಕಿದ್ದಾಗೆ ಮುನಿಸ್ಕೊಳ್ತಕ್ಕಂಥ ಗುಣಧರ್ಮ ಬರ್ತಕ್ಕಂಥದ್ದಿರುತ್ತೆ. ಯಾವುದೇ ಕೆಲಸವನ್ನು ಹಿಡಿದ್ರೆ ಅಧ್ಯಯನ ತುಂಬ ಡೀಪಾಗಿ ಮಾಡ್ತಕ್ಕಂಥದ್ದಿರುತ್ತೆ, ಜೊತೆಗೆ ಹಠದ ಸ್ವಭಾವತಃ ಇರ್ತದೆ. ruchika ರಾಶಿಯವರಿಗೆ ಸ್ವಲ್ಪ ಡೀಪ್ ಯಾವುದನ್ನೇ ತಗೊಂಡ್ರೆ ಅತಿಯಾಗಿ ತಗೊಳ್ತಕ್ಕಂಥ ಗುಣಧರ್ಮ ಜಾಸ್ತಿ ಆಗುತ್ತೆ. ಎಕ್ಸ್ಪೆಷಲಿ ನಾನು ನೋಡ್ತಕ್ಕಂಥದ್ದು ಈ ruchika ರಾಶಿಯವರಿಗೆ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ, ಸ್ವಲ್ಪ ಆತುರದ ಗುಣಧರ್ಮ ಕಡಿಮೆ ಆಗಬೇಕು, ಮನಸ್ಥಿತಿ ಸರಿಯಾಗಬೇಕು, ಸದೃಢತೆ ಆಗಬೇಕು.
ಈ ವಿಚಾರಗಳಲ್ಲಿ ನಿಮಗೆ ಅತ್ಯಂತ ಪ್ರಯೋಜನವಾಗಿರ್ತಕ್ಕಂಥ ದಿನ ಸಹಿತವಾಗಿ ಈ akshaya tritiya ಸಮಯ. ಈ ಅಕ್ಷಯ ತೃತೀಯದಲ್ಲಿ ಮಾಡ್ತಕ್ಕಂಥ ಕೆಲಸ ಶುಭ ಮುಹೂರ್ತ, ಮಂತ್ರ ಪಠಣೆ ಹೇಗಿರಬೇಕು, ಧನವೃದ್ಧಿ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ಹೇಗಿರಬೇಕು, ಇದು ವಿಶೇಷವಾಗಿರ್ತಕ್ಕಂಥದ್ದು. ಸಾಧ್ಯವಾದರೆ ನೋಡಿ, ನಿಮಗೆ ಇಷ್ಟ ದೇವತೆಗೆ ನೀವು ಮಾಡ್ತಕ್ಕಂಥದ್ದು ಸಮಯ ಅತ್ಯುತ್ತಮವಾಗಿರ್ತಕ್ಕಂಥ ಸಮಯ ಸಾಯಂಕಾಲ. ನೋಡಿ, ಅದರಲ್ಲೂ ಕೂಡ ನಾವು ನೋಡ್ತಕ್ಕಂಥದ್ದು ಈ ಸಾಯಂಕಾಲ ಸಂಧ್ಯಾ ಸಮಯ ಆರರಿಂದ ಏಳುವರೆ ಸಮಯ, ಈ ಒಂದು ಸಮಯ ಪ್ರದೋಷ ಕಾಲ ಕೂಡ ನೋಡ್ತೀವಿ. ಸಾಧ್ಯವಾದರೆ ನೀವು ಮಾಡ್ತಕ್ಕಂಥದ್ದು ಈ ದಿನ ಒಂದು ಬಂಗಾರವನ್ನು ಕೊಂಡ್ಕೊಳ್ತಕ್ಕಂಥ ಶಕ್ತಿ ಇದ್ದರೆ ಬಂಗಾರ ಕೊಂಡ್ಕೊಳ್ಳಿ, ಅಥವಾ ಕಡಲೆಕಾಳಾದರೂ ಕೊಂಡ್ಕೊಳ್ತಕ್ಕಂಥದ್ದು ಕೊಂಡ್ಕೊಳ್ತಕ್ಕಂಥ ಶಕ್ತಿಯನ್ನು ಮಾಡಿ. ಜೊತೆಗೆ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿಯನ್ನು ನೀವು ಪಡ್ಕೋಬೇಕಾದ್ರೆ, ಹಾಗೆ ಸಮಸ್ಯೆಯ ಪ್ರಮಾಣ, ಶತ್ರುಗಳ ಭಾವ ಕಡಿಮೆ ಆಗಬೇಕಾದ್ರೆ ಕೆಂಪು ದಾಳಿಂಬೆಯನ್ನು ನೀವು ದುರ್ಗಾ ದೇವಸ್ಥಾನದಲ್ಲಿ ಅರ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ನೋಡಿ, ಇದು ಅತ್ಯಂತ ನಿಮಗೆ ಶುಭತ್ವ ಜಾಸ್ತಿ ಆಗ್ತದೆ. ಇಡೀ ದಿನ ಸಾಧ್ಯವಾದರೆ ಈ ಮುಹೂರ್ತ ಭಾಗದಲ್ಲಿ ಓಂ ರೀಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ ನೂರ ಎಂಟು ಬಾರಿ ಪ್ರಾರ್ಥನೆ ಮಾಡಿ. ಓಂ ರೀಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ. ಧನವೃದ್ಧಿ, ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ, ಕಷ್ಟಗಳು ದೂರ ಆಗ್ತಕ್ಕಂಥದ್ದಿರ್ತದೆ. ನಿಮ್ಮ ದ ಹಣ ವೃದ್ಧಿ ಆಗ್ತಕ್ಕಂಥದ್ದು ವ್ಯಾ ಅತ್ಯಂತ ಮ್ಯಾಕ್ಸಿಮಮ್ ಶುಭತ್ವ ಜಾಸ್ತಿ ಆಗುತ್ತೆ. ಶತ್ರುಗಳ ದೂರ, ಕಾಟಗಳು ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಈ ಅಕ್ಷಯ ತೃತೀಯದಲ್ಲಿ ಯಾರು ಈ ಥರ ಸರಳ ಪರಿಹಾರಗಳನ್ನು ಈ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಮಾಡ್ಕೊಳ್ತಾರೋ ಖಂಡಿತವಾಗಿ ಧನವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ, ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ಹಳದಿ ವಸ್ತ್ರಗಳನ್ನು ಈ ದಿನ ಧಾರಣೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತ ಶುಭತ್ವ ಜಾಸ್ತಿ ಆಗುತ್ತೆ. ಸಾಧ್ಯವಾದಷ್ಟು ಈ ಮಂತ್ರಗಳನ್ನು ಪಠನೆ ಮಾಡಿ. ಯಾರನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.